ರಾಜ್ಯದಲ್ಲಿ ಜಾತಿಗಣತಿ ಜಟಾಪಟಿ ಮುಂದುವರೆದಿದೆ. ನಿಖಿಲ್ ಕುಮಾರಸ್ವಾಮಿ ಮಾತನಾಡಿ, ಎರಡನೇ ಕ್ಯಾಬಿನೆಟ್ನಲ್ಲೂ ಈ ಬಗ್ಗೆ ತೀರ್ಮಾನ ಡೌಟ್ ಎಂದಿದ್ದಾರೆ. ಇನ್ನು ವಚನಾನಂದ ಶ್ರೀ ಮತ್ತೊಮ್ಮೆ ಗಣತಿಗೆ ಆಗ್ರಹಿಸಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ರಾಜಕೀಯ ನ್ಯೂಸ್ ಟಾಪ್ ನೈನ್ನಲ್ಲಿ.
ಜಾತಿಗಣತಿ ಮೇ ಎರಡರ ಕ್ಯಾಬಿನೆಟ್ನಲ್ಲೂ ತೀರ್ಮಾನ ಆಗೋದು ಡೌಟ್ ಅಂತ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಲು ಆಗಲ್ಲ ಅಂದ್ರೆ ಹೇಗೆ ಯಾರೋ ಅಮಾಯಕರ ಕೈಯಲ್ಲಿ ಪೆನ್ನು ಪೇಪರ್ ಕೊಟ್ಟು ವರದಿ ಬರೆಸಿದ್ದಾರೆ. ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿ ಮಿಸ್ಟರ್ ಡಿಕೆ ಶಿವಕುಮಾರ್ ಅವರೇ ಅಂತ ಡಿಕೆ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜಾತಿಗಣತಿ ವರದಿಗೆ ವಚನಾನಂದ ಸ್ವಾಮೀಜಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರದ ಜಾತಿಗಣತಿ ಸಂಪೂರ್ಣ ಅವೈಜ್ಞಾನಿಕ, ಕೆಲವೇ ಜನ ಕುಳಿತು ಸಿದ್ಧಪಡಿಸಿದ ವರದಿ. ವರದಿಯಲ್ಲಿನ ಸಂಖ್ಯೆ ನೋಡಿ ನನಗೆ ನಗು ಬರ್ತಿದೆ. ಈಗಾಗಲೇ ಸಿದ್ಧಗಂಗಾ ಶ್ರೀ ಸಹ ಹೇಳಿಕೆ ನೀಡಿದ್ದಾರೆ. ಮತ್ತೊಮ್ಮೆ ವೈಜ್ಞಾನಿಕವಾಗಿ ಜಾತಿಗಣತಿ ನಡೆಯಲಿ ಅಂತ ಒತ್ತಾಯಿಸಿದ್ದಾರೆ. ಪಂಚಮಸಾಲಿಯ ಎರಡು ಪೀಠವಾಗಲು ಮುರುಘಾಶ್ರೀ ಕಾರಣ ಅಂತ ಪಂಚಮಸಾಲಿ ಸಂಘದ ರಾಜ್ಯಾಧ್ಯಕ್ಷ ಸೋಮನಗೌಡ ಆರೋಪಿಸಿದ್ದಾರೆ. ಜಯ ಮೃತ್ಯುಂಜಯರನ್ನ ಹರಿಹರ ಪಂಚಮಸಾಲಿ ಪೀಠಕ್ಕೆ ನೇಮಿಸುವಂತೆ ಮುರುಘಾಶ್ರೀ ಕೇಳಿಕೊಂಡಿದ್ರು. ಇದಕ್ಕಾಗಿ ಹತ್ತು ಲಕ್ಷ ನಗದು, ಕಾರು, ತೊಂಬತ್ತೆರಡು ಎಕರೆ ಜಮೀನು ಕೊಡುವುದಾಗಿ ಹೇಳಿದ್ರು. ಇದಕ್ಕೆ ಒಪ್ಪದ ಕಾರಣ ಕೂಡಲ ಸಂಗಮದಲ್ಲಿ ಇನ್ನೊಂದು ಪೀಠ ಮಾಡಿದ್ರು ಅಂತ ಆರೋಪಿಸಿದ್ರು. ಆಧುನಿಕ ರಾಜಕಾರಣದಲ್ಲಿ ಸಿದ್ದರಾಮಯ್ಯರನ್ನ ಹೋಲಿಕೆ ಮಾಡಲು ಆಗುತ್ತಾ ಅಂತ ಕುರುಬ ಸಾಹಿತಿಗಳ ಸಾಂಸ್ಕೃತಿಕ ಸಮಾವೇಶದಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಾಡಿ ಹೊಗಳಿದ್ದಾರೆ. ತುಮಕೂರಿನಲ್ಲಿ ಶ್ರೀದೇವಿ ಮೆಡಿಕಲ್ ಕಾಲೇಜು ಸಭಾಂಗಣದಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕೇವಲ ಹದಿನಾರು ಬಜೆಟ್ಗಳನ್ನ ಮಂಡಿಸಿರೋದು ಅಲ್ಲ, ಅವರ ಸಾಧನೆ ತುಂಬಾ ಇದೆ ಅಂತ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಸಿಇಟಿ ಅಭ್ಯರ್ಥಿ ಜನಿವಾರ ತೆಗೆಸಿದ ಆರೋಪಕ್ಕೆ ಸಂಬಂಧಿಸಿ ಇಬ್ಬರು ಹೋಂಗಾರ್ಡ್ಗಳ ತಲೆದಂಡವಾಗಿದೆ. ಡಿ ರಘು, ಎಂ ಕಲಾವತಿ ಅಮಾನತುಗೊಳಿಸಿ ಗೃಹ ರಕ್ಷಕ ದಳದ ಕಮಾಂಡೆಂಟ್ ಆದೇಶಿಸಿದ್ದಾರೆ. ಸೂಚಿಸಿದ್ದ ಅಧಿಕಾರಿಗಳ ಬದಲು ಹೋಂಗಾರ್ಡ್ಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ವಿವಾದ ಜೋರಾಗ್ತಿದ್ದಂತೆ ಉನ್ನತ ಶಿಕ್ಷಣ ಇಲಾಖೆ ಅಲರ್ಟ್ ಆಗಿತ್ತು. ಬೀದರ್ನಲ್ಲಿ ಅಭ್ಯರ್ಥಿಗೆ ಜನಿವಾರ ತೆಗೆಯುವಂತೆ ಒತ್ತಾಯಿಸಿದ್ದ ಪ್ರಕರಣ ಸಂಬಂಧ ಡಿಸಿ ಶಿಲ್ಪಾ ಶರ್ಮಾ ಉನ್ನತ ಶಿಕ್ಷಣ ಇಲಾಖೆಗೆ ವರದಿ ಸಲ್ಲಿಸಿದ್ರು. ಇದೇ ವರದಿ ಆಧರಿಸಿ ತಪ್ಪಿತಸ್ಥ ಕಾಲೇಜು ಸಿಬ್ಬಂದಿ ಸತೀಶ್ ಪವಾರ್, ಪ್ರಿನ್ಸಿಪಾಲ್ ಚಂದ್ರಶೇಖರ್ ಬಿರಾದರ್ನನ್ನ ಸಸ್ಪೆಂಡ್ ಮಾಡಿದ್ದಾರೆ. ಜನಿವಾರ ಜಟಾಪಟಿ ತಾರಕಕ್ಕೇರಿದೆ. ಬೀದರ್, ಕಲಬುರಗಿ, ಬೆಂಗಳೂರು, ಶಿವಮೊಗ್ಗ, ರಾಯಚೂರು, ವಿಜಯಪುರ ಸೇರಿದಂತೆ ರಾಜ್ಯದ ವಿವಿಧೆಡೆ ಬ್ರಾಹ್ಮಣ ಸಮುದಾಯ ಬೀದಿಗಿಳಿದು ಪ್ರತಿಭಟಿಸಿದೆ. ಟೈರ್ಗಳಿಗೆ ಬೆಂಕಿ ಹಚ್ಚಿ ಕಿಡಿಕಾರಿದೆ. ಅನ್ಯಾಯಕ್ಕೊಳಗಾದ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿದೆ.
ದಲಿತ ಸಿಎಂ ಕೂಗು ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಬಗ್ಗೆ ಮಾತನಾಡಿರೋ ಸಚಿವ ಕೆಎಚ್ ಮುನಿಯಪ್ಪ ಮುಂದೆ ದಲಿತರಿಗೆ ಸಿಎಂ ಸ್ಥಾನ ಕೊಡುವಂತೆ ಒತ್ತಾಯಿಸಿದ್ದಾರೆ. ದಲಿತರಲ್ಲಿ ಯಾರನ್ನಾದ್ರೂ ಸಿಎಂ ಮಾಡಬೇಕು ಅನ್ನೋದು ಇದೆ, ಆದ್ರೆ ಆ ಸಮಯ ಇನ್ನೂ ಬಂದಿಲ್ಲ ಅನ್ಸುತ್ತೆ. ಒಬ್ಬ ಸಿಎಂ ಮತ್ತು ಅಧ್ಯಕ್ಷರು ಇರುವಾಗ ಈ ಬಗ್ಗೆ ಹೇಳಲು ಆಗೋದಿಲ್ಲ. ಅಧ್ಯಕ್ಷರು ಸಿಎಂ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನಿಸುತ್ತೆ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲೂ ರೋಹಿತ್ ವೇಮುಲ ಕಾಯ್ದೆ ಜಾರಿಗೊಳಿಸುವಂತೆ ಸಿಎಂ ಸಿದ್ದರಾಮಯ್ಯಗೆ ರಾಹುಲ್ ಗಾಂಧಿ ಪತ್ರ ಬರೆದಿದ್ರು. ಇದೀಗ ರಾಹುಲ್ ಗಾಂಧಿಗೆ ಮರುಪತ್ರ ಬರೆದಿರುವ ಸಿಎಂ ಸಿದ್ದರಾಮಯ್ಯ ರೋಹಿತ್ ವೇಮುಲ ಕಾಯ್ದೆ ಜಾರಿ ಮಾಡುವ ನಿಟ್ಟಿನಲ್ಲಿ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದಾಗಿ ಹೇಳಿದ್ದಾರೆ. ಈಗಾಗಲೇ ನಾನು ಲೀಗಲ್ ಟೀಮ್ಗೆ ಸೂಚನೆ ನೀಡಿದ್ದೇನೆ, ಜೊತೆಗೆ ಡೀಟೇಲ್ ಆಗಿ ಡ್ರಾಫ್ಟ್ ಸಿದ್ಧಪಡಿಸುವಂತೆ ಸೂಚಿಸಿದ್ದೇನೆ ಎಂದಿದ್ದಾರೆ.
ಇಂದು ಆರ್ಸಿಬಿಗೆ ಸೋಲಿನ ಸೇಡು ತೀರಿಸಿಕೊಳ್ಳುವ ತವಕ. ಆರ್ಸಿಬಿ ಬ್ಯಾಟಿಂಗ್ ವೈಫಲ್ಯಕ್ಕೆ ವೀರೇಂದ್ರ ಸೆಹ್ವಾಗ್ ಟೀಕೆ. ಪ್ರಾಕ್ಟೀಸ್ ಸೆಷನ್ನಲ್ಲಿ ಧೋನಿ ಮತ್ತು ದೀಪಕ್ ಚಹರ್ ಜೂಟಾಟದ ವಿಡಿಯೋ ವೈರಲ್. ಇದೆಲ್ಲವನ್ನ ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ಚಂಡೀಗಢದಲ್ಲಿ ಇಂದು ಆರ್ಸಿಬಿ ಪಂಜಾಬ್ ತಂಡಗಳ ಮಧ್ಯೆ ಪಂದ್ಯ ನಡೆಯಲಿದೆ. ತವರಿನಲ್ಲಿ ಪಂಜಾಬ್ ವಿರುದ್ಧ ಸೋತಿರುವ ಆರ್ಸಿಬಿ ಇವತ್ತಿನ ಪಂದ್ಯ ಗೆದ್ದು ಸೇಡು ತೀರಿಸಿಕೊಳ್ಳಲು ಸಜ್ಜಾಗಿದೆ. ಈ ಮೂಲಕ ಹೊರಗಡೆ ಪಿಚ್ನಲ್ಲಿ ಗೆಲುವಿನ ನಾಗಲೋಟ ಮುಂದುವರಿಸುವುದಕ್ಕೆ ಆರ್ಸಿಬಿ ತಯಾರಿಯನ್ನ ನಡೆಸಿದೆ.